ವೀಕ್ಷಕರೇ ನಮಸ್ಕಾರ. ಪೆಂಗ್ವಿನ್ಗಳು ಹಿಮಯುಕ್ತ ಪ್ರದೇಶಗಳಲ್ಲಿ ಬದುಕುವ ವಿಸ್ಮಯಕರ ಹಕ್ಕಿಗಳಾಗಿವೆ. ಇವು ಚಳಿಯ ಪರಿಸರಗಳಿಗೆ ತಕ್ಕ ರೀತಿಯಾಗಿ ಹೊಂದಿಕೊಂಡಿರುವುದರಿಂದ ಚರ್ಮದ ಕೆಳಗೆ ದಪ್ಪ ಮೇಧಸ್ಸು ಹಾಗೂ ಕಪ್ಪು ಬಟ್ಟೆ ಇರುವಂತೆ ಕಾಣುವ ಪರದೆಯಂತಹ ರೋಮಗಳನ್ನು ಹೊಂದಿರುತ್ತವೆ. ಪೆಂಗ್ವಿನ್ಗಳು ಸುಸಜ್ಜಿತ ಈಜುಗಾರರು. ತಮ್ಮ ಹಗುರವಾದ ದೇಹವನ್ನು ಉಪಯೋಗಿಸಿ ಕಡಲಿನಲ್ಲಿ ವೇಗವಾಗಿ ಈಜಬಲ್ಲವು. ಇವು ಮನುಷ್ಯರಂತೆ ನಡೆಯುತ್ತವೆ ಹಾಗೂ ಹಕ್ಕಿಗಳಾದರೂ ಹಾರಲು ಸಾಧ್ಯವಿಲ್ಲ. ಪ್ರಾಥಮಿಕವಾಗಿ ಮೀನು, ಕ್ರೀಲ್ ಮತ್ತು ಇತರ ಸಮುದ್ರ ಆಹಾರವನ್ನು ಆಹಾರವಾಗಿ ಬಳಸುತ್ತವೆ. ಅತ್ಯಂತ ಪ್ರಖ್ಯಾತ ಪೆಂಗ್ವಿನ್ ಪ್ರಜಾತಿ ಎಂಪೆರರ್ ಪೆಂಗ್ವಿನ್. ಅದು ಅಂಟಾರ್ಟಿಕಾ ಪ್ರದೇಶದಲ್ಲಿ ಕಂಡುಬರುತ್ತವೆ. ಪೆಂಗ್ವಿನ್ಗಳು ದಕ್ಷಿಣ ಧ್ರುವದಲ್ಲಿ ನೆಲೆಸಿರುವ ನಿರುಪದ್ರವಿ ಪ್ರಾಣಿಗಳಾಗಿದ್ದು ಹಾಸ್ಯಭರಿತ ಹಾವಭಾವಗಳು ಮತ್ತು ಅವುಗಳ ಆಕರ್ಷಕ ದೇಹ ರೂಪದಿಂದ ಜನರಿಗೆ ಪ್ರಿಯವಾಗಿವೆ. ಇವು ಹಕ್ಕಿಗಳಾದರೂ ಹಾರಲು ಸಾಧ್ಯವಿಲ್ಲ. ಬದಲಾಗಿ ಜಲಜೀವಿಗಳಂತೆ ಉತ್ತಮವಾಗಿ ಈಜಲು ಅದರ ದೇಹವು ತಕ್ಕಂತೆ ರೂಪುಗೊಂಡಿವೆ. ಪೆಂಗ್ವಿನ್ಗಳ ಬಗ್ಗೆ ಕೆಲವು ಸಾಮಾನ್ಯ ವಿಷಯಗಳು. ಪ್ರಭೇದಗಳು. 18 ವಿವಿಧ ಪ್ರಭೇದಗಳ ಪೆಂಗ್ವಿನ್ಗಳಿವೆ. ಅದರಲ್ಲಿ ಎಂಪೆರರ್ ಪೆಂಗ್ವಿನ್ ಅತ್ಯಂತ ದೊಡ್ಡದು. ಪೆಂಗ್ವಿನ್ಗಳು ಸಾಮಾನ್ಯವಾಗಿ ದಕ್ಷಿಣ ಧ್ರುವದ ತಂಪಾದ ಪ್ರದೇಶಗಳಲ್ಲಿ ಕಾಣಸಿಗುತ್ತವೆ. ಇವು ಮೀನು, ಶ್ರಿಂಪ್ ಮತ್ತು ಅಕ್ಟೋಪಸ್ಗಳನ್ನು ತಿನ್ನುತ್ತವೆ. ಇವು ದಿನಕ್ಕೆ 60ರಿಂದ 70 ಕಿಲೋಮೀಟರ್ಗಳವರೆಗೆ ಈಜಬಲ್ಲವು. ಇವುಗಳ ದಪ್ಪ ಚರ್ಮ ಮತ್ತು ಕೊಬ್ಬು ಭರಿತ ದೇಹವು ಶೀತವನ್ನು ತಡೆಯಲು ಸಹಾಯವಾಗಿದೆ. ಪೆಂಗ್ವಿನ್ಗಳ ಬಗ್ಗೆ ಹೆಚ್ಚು ಕುತೂಹಲಕಾರಿ ಮಾಹಿತಿಗಳು ಇಲ್ಲಿವೆ. ಪೆಂಗ್ವಿನ್ಗಳ ದೇಹದ ಆಕಾರ. ಪೆಂಗ್ವಿನ್ಗಳ ದೇಹದ ಆಕಾರವು ನಾವಿಕನಂತೆ ಇರುತ್ತದೆ. ಇದು ಅವುಗಳಿಗೆ ಸಮುದ್ರದಲ್ಲಿ ಈಜಲು ಸಹಾಯ ಮಾಡುತ್ತವೆ. ಅವುಗಳ ರೆಕ್ಕೆಗಳು ನಿಜವಾಗಿಯೂ ಫ್ಲಿಪ್ಪರ್ಗಳಂತೆ ಕಾರ್ಯನಿರ್ವಹಿಸುತ್ತವೆ. ಈಜಲು ಬಲವಾಗಿ ಹೊಡೆಯಲು ಉಪಯೋಗವಾಗುತ್ತವೆ. ಪೆಂಗ್ವಿನ್ಗಳು ತಮ್ಮ ಜೀವನದ 75% ಭಾಗವನ್ನು ಸಮುದ್ರದಲ್ಲಿ ಕಳೆಯುತ್ತವೆ. ಒಂದು ಬಾರಿ 100 ಮೀಟರ್ಗಳಷ್ಟು ಆಳಕ್ಕೆ ಚುರುಕಾಗಿ ಈಜಬಲ್ಲವು. ಕೆಲವು ಪೆಂಗ್ವಿನ್ಗಳು 500 ಮೀಟರ್ ದಾಟಿ ಡೈವ್ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಪೆಂಗ್ವಿನ್ಗಳು ಸಾಮೂಹಿಕ ಜೀವಿಗಳಾಗಿದ್ದು ಸಾವಿರಾರು ಸದಸ್ಯರ ಗುಂಪುಗಳಲ್ಲಿ ಒಂದುಗೂಡುತ್ತವೆ. ಕುತೂಹಲಕರ ಸಂಗತಿ ಎಂದರೆ ತೀವ್ರ ತಂಪಿನಲ್ಲಿ ಒಟ್ಟಾಗಿ ನಿಂತು ಬಿಸಿಯಾಗಲು ಹಡಲ್ ಎಂಬ ಚಲನೆ ಮಾಡುತ್ತವೆ. ಪ್ರಕೃತಿ ಮತ್ತು ಸಂತಾನೋತ್ಪತ್ತಿ. ಎಂಪೆರರ್ ಪೆಂಗ್ವಿನ್ಗಳೇ ಅತ್ಯಂತ ವಿಶೇಷವಾಗಿವೆ. ತಾಯಿ ಪೆಂಗ್ವಿನ್ ಮೊಟ್ಟೆಯನ್ನು ಕೊಟ್ಟ ನಂತರ ತಂದೆ ಪೆಂಗ್ವಿನ್ ಮೊಟ್ಟೆಯನ್ನು ರಕ್ಷಿಸುತ್ತಾ ತನ್ನ ಕಾಲಿನ ಮೇಲೆ ಇಟ್ಟುಕೊಂಡು ಇಡೀ 2 ತಿಂಗಳವರೆಗೆ ಉಷ್ಣತೆಯನ್ನು ನೀಡುತ್ತವೆ. ತಾಯಿ ಈ ಅವಧಿಯಲ್ಲಿ ಆಹಾರಕ್ಕಾಗಿ ದೂರ ಸಮುದ್ರಕ್ಕೆ ಹೋಗುತ್ತವೆ. ಪೆಂಗ್ವಿನ್ಗಳ ಪ್ರಮುಖ ಶತ್ರುಗಳೆಂದರೆ ಸೀಲ್ ಮತ್ತು ಶಾರ್ಕ್ಗಳು. ಹಕ್ಕಿಗಳಲ್ಲಿ ಸ್ಕುವಾ ಹಕ್ಕಿಗಳು ಪೆಂಗ್ವಿನ್ ಮೊಟ್ಟೆಗಳನ್ನು ಅಥವಾ ಕಿರಿಯ ಪೆಂಗ್ವಿನ್ಗಳನ್ನು ತಿನ್ನುತ್ತವೆ. ಪೆಂಗ್ವಿನ್ಗಳು ದೀರ್ಘಕಾಲ ಪಾದಗಳಲ್ಲಿ ನಿಂತು ನಡೆಯುವ ಬದಲು ತಮ್ಮ ಹೊಟ್ಟೆ ಮೇಲೆ ಹಾರಿ ಜಾರುತ್ತಾ ಹೋಗುತ್ತವೆ. ಇದನ್ನು ಟೊಬಾಗ್ನಿಂಗ್ ಎಂದು ಕರೆಯಲಾಗುತ್ತದೆ. ಪೆಂಗ್ವಿನ್ಗಳ ಆಕರ್ಷಕ ವೈಶಿಷ್ಟ್ಯಗಳು ವೈಜ್ಞಾನಿಕವಾಗಿ ಹಾಗೂ ಮನರಂಜನೆಯ ದೃಷ್ಟಿಯಿಂದ ನಮಗೆ ಪ್ರೀತಿ ಮತ್ತು ಸಂಭ್ರಮ ಉಂಟು ಮಾಡುತ್ತವೆ. ಪೆಂಗ್ವಿನ್ಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಇಲ್ಲಿವೆ. ಪೆಂಗ್ವಿನ್ಗಳು ಸರಾಗವಾಗಿ ಈಜುತ್ತವೆ. ಆದರೆ ಭೂಮಿಯಲ್ಲಿ ನಡೆಯುವಾಗ ಇವು ಗೋಚಲ ಅಥವಾ ಹಾರುವ ರೀತಿಯಲ್ಲಿ ಸಾಗುತ್ತವೆ. ಇದು ಅವುಗಳ ನಡೆಗೆ ಸ್ವತಂತ್ರ ಶಕ್ತಿಯನ್ನು ಕೊಡುತ್ತವೆ. ಪೆಂಗ್ವಿನ್ಗಳು ತಮ್ಮ ನವಿರಾದ ಹಾರುವ ನಡೆಗಳಿಂದ ಜನರ ಗಮನ ಸೆಳೆಯುತ್ತವೆ. ಪೆಂಗ್ವಿನ್ಗಳು ಈ ಪ್ರಕ್ರಿಯೆಯನ್ನು ತಮ್ಮ ಹೊಟ್ಟೆ ಮೇಲೆ ಹಾರಿ ಜಾರುವ ಮೂಲಕ ಮಾಡುತ್ತವೆ. ಪೆಂಗ್ವಿನ್ಗಳು ತಮ್ಮ ಸಂಗಾತಿಗಳನ್ನು ಮತ್ತು ಕುಟುಂಬವನ್ನು ಗುರುತಿಸಲು ಧ್ವನಿಗಳನ್ನು ಬಳಸುತ್ತವೆ. ಇವುಗಳು ಹಕ್ಕಿಯ ವೇಷದಲ್ಲಿ ವಿಶೇಷ ನೋಟಗಳನ್ನು ಮತ್ತು ಅಳಲುಗಳನ್ನು ಹೊರಹಾಕುತ್ತವೆ. ಅಲ್ಟ್ರಾ ಹೈ ಸ್ಪೀಡ್ ಧ್ವನಿಯಿಂದ ಈ ಹಕ್ಕಿಗಳು ತನ್ನ ಸಂಗಾತಿಯನ್ನು ಗುರುತಿಸುತ್ತವೆ. ಪೆಂಗ್ವಿನ್ಗಳ ಜೀವಿತಾವಧಿ. ಹಲವಾರು ಪೆಂಗ್ವಿನ್ಗಳ ಪ್ರಭೇದಗಳು ಸುಮಾರು 15ರಿಂದ 20 ವರ್ಷಗಳವರೆಗೆ ಜೀವಿಸುತ್ತವೆ. ಆದರೆ ಇತ್ತೀಚೆಗೆ ಪೆಂಗ್ವಿನ್ಗಳ ಜೀವಿತಾವಧಿಯಲ್ಲಿ ಹವಾಮಾನ ಬದಲಾವಣೆಗಳಿಂದ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತವೆ. ಪೆಂಗ್ವಿನ್ಗಳ ತಮ್ಮ ಬಾಲ್ಯ ವ್ಯವಸ್ಥೆಯಲ್ಲಿ ಒಂದು ನಿರ್ದಿಷ್ಟ ಸಮಯವನ್ನು ಚರಿತ್ರಾತ್ಮಕ ಸಮಯವೆಂದು ಕರೆಯುತ್ತಾರೆ. ಇದರಲ್ಲಿ ಅವು ಲವಲವಿಕೆಯಿಂದ ಪ್ರತಿಯೊಂದು ಸ್ಥಿತಿಯನ್ನು ಈಜುವ ಮೂಲಕ ಸಮಯದಿಂದ ಕೈಬರುವ ಯೋಚನೆಯನ್ನು ಮಾಡುತ್ತವೆ, ಆಹಾರವನ್ನು ಹುಡುಕುತ್ತವೆ. ಕೆಲವೊಮ್ಮೆ ತಾಯಿ ಅಥವಾ ತಂದೆ ಸಮುದ್ರಕ್ಕೆ ಹೊರಟಾಗ ಅಳಲು ಮತ್ತು ಕಿರುಚಲು ಸ್ಫೂರ್ತಿಯನ್ನು ವ್ಯಕ್ತಪಡಿಸುತ್ತವೆ. ಪೆಂಗ್ವಿನ್ಗಳು ಆಹಾರವನ್ನು ಪಡೆಯಲು ಒಂದು ತಂತ್ರವನ್ನು ಅಳವಡಿಸಿಕೊಂಡಿವೆ. ದೀರ್ಘಕಾಲ ಸಮುದ್ರದಲ್ಲಿ ಈಜುವ ಮೂಲಕವೇ ಅವುಗಳು ತಮ್ಮ ಆಹಾರವನ್ನು ಹುಡುಕುತ್ತವೆ. ಆಧ್ಯಾತ್ಮಿಕ ಪ್ರತಿಕ್ರಿಯೆಗಳು. ಕೆಲವೆಡೆ ಪೆಂಗ್ವಿನ್ಗಳಿಗಾಗಿ ಜನರು ಧಾರ್ಮಿಕ ಪ್ರತಿಕ್ರಿಯೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಕೆಲವು ಜನರಲ್ಲಿ ಪೆಂಗ್ವಿನ್ಗಳು ಶಕ್ತಿಯ ಸಂಕೇತವಾಗಿದ್ದು ಅವರು ತಮ್ಮ ಜೀವನದಲ್ಲಿ ಪವಿತ್ರವಾಗಿರುವಂತೆ ಭಾವಿಸುತ್ತಾರೆ. ಪೆಂಗ್ವಿನ್ಗಳು ನಮ್ಮ ನೆಚ್ಚಿನ ಪ್ರಾಣಿ ಹಾಗೂ ಅವುಗಳು ತಮ್ಮ ವೈಶಿಷ್ಟ್ಯಗಳು ಮತ್ತು ಸರಳತೆಗೆ ಜನರ ಮನಸ್ಸನ್ನು ಗೆದ್ದಿವೆ. ಇವು ನಿಸರ್ಗವನ್ನು ಘೋಷಿಸಲು ನಮ್ಮ ಪರಂಪರೆಯ ಹಕ್ಕಿಗಳಿಗೂ ಸನ್ಮಾನವನ್ನು ನೀಡುವ ಪ್ರಕಾರದ್ದಾಗಿವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.